ನಾವು ಏಪ್ರಿಲ್ 19ರಿಂದ 24ರವರೆಗೆ ಕಾಶ್ಮೀರ್ ಟ್ರಿಪ್ಪನ್ನು ಬುಕ್ ಮಾಡಿಕೊಂಡು ಹೋದ್ವಿ. 19ಕ್ಕೆ ಶ್ರೀನಗರಿಗೆ ಹೋದ್ವಿ. ಅಲ್ಲಿಂದ ಪ್ರತಿದಿನ ಒಂದೊಂದು ಒಂದೊಂದು ಪ್ಲೇಸಿಗೆ ಹೋಗ್ತಾ ಇದ್ವಿ. 22ನೇ ತಾರೀಕು ಪೆಹಲ್ಗಾಮಿಗೆ ಹೋದ್ವಿ. ಮಧ್ಯಾಹ್ನ ಒಂದು 12:30 ಹಾಗೆ ನಾವು ಪೆಹಲ್ಗಾಮ್ ತಲುಪಿದ್ವಿ. ಅಲ್ಲಿ ನಡ್ಕೊಂಡೆಲ್ಲ ಹೋಗ್ಲಿಕ್ಕಾಗಲ್ಲ ಮೇಲ್ಗಡೆ ಆ ಕಣಿವೆ ಇದನ್ನು ಎಲ್ಲ ವೀಕ್ಷಣೆ ಮಾಡಲಿಕ್ಕೆ. ಸೊ ನಾವು 3 ಕುದುರೆನ ಹೈರ್ ಮಾಡಿಕೊಂಡು ನಾವು 3 ಜನ ಅಲ್ಲಿ ಮೇಲ್ಗಡೆ ಹೋದ್ವಿ. ನಾವು ಹೋಗಿ ಕುದುರೆಯಿಂದ ಇಳಿದು ಒಂದು 5 ನಿಮಿಷನೂ ಆಗಿರಲಿಲ್ಲ, ಅಷ್ಟೊತ್ತಿಗೆ ನಮಗೆ ಗುಂಡಿಂದು ಸೌಂಡ್ ಕೇಳಿಸ್ತು. ನಾವು ಏನು ಅಂದ್ಕೊಂಡ್ವಿ, ನಾವಂದರೆ ಎಲ್ಲ ಅಲ್ಲಿದ್ದವ್ರು ಎಲ್ಲರೂ ಏನೋ ಪಟಾಕಿ ಹೊಡಿತಾ ಇದ್ದಾರೆ ಅಥವಾ ಆರ್ಮಿದು ಏನೋ ಟ್ರೈನಿಂಗ್ ಏನೇನೋ ನಡೀತಿದೆ ಅಂದ್ಕೊಂಡು ಅದನ್ನ ಇಗ್ನೋರ್ ಮಾಡಿದ್ವಿ. ನೆಕ್ಸ್ಟ್ ಅದ್ರ ನಂತರ ಇನ್ನೊಂದು 5 ನಿಮಿಷ, ಇನ್ನೊಂದು 2 ನಿಮಿಷಕ್ಕೆ ಮತ್ತೆ ಅದೇ ಥರ ಗುಂಡಿಂದು ಸೌಂಡ್ ಕೇಳಿಸ್ತು.
ಮೇಡಮ್, ಅವ್ರು ಏನಾದ್ರು ಘೋಷಣೆ ಗೀಷಣೆ ಹಾಕ್ತಾ?
ಏನು ಘೋಷಣೆ ಏನು ಕೇಳಲಿಲ್ಲ, ಬರೀ ಗುಂಡಿನ ಸೌಂಡ್ ಕೇಳಿಸ್ತು. ಆಗಲೂ ನಾವು ಪಟಾಕಿ ಏನೋ ಅದೇ ಇದ್ರದ್ದೇನೋ ಫೈರಿಂಗಿಂದು ಏನೋ ಟೆಸ್ಟಿಂಗು ಇದೇನೋ ನಡೀತಿದೆ ಆರ್ಮಿ ಕ್ಯಾಂಪಿಂದು ಆ ಥರ ಅಂದ್ಕೊಂಡು ಆಗಲೂ ಇಗ್ನೋರ್ ಮಾಡಿದ್ವಿ. ಆ ಟೈಮ್ ಗ್ಯಾಪಲ್ಲಿ ನನ್ನ ಮಗನಿಗೆ ಹಸಿವಾಗಿತ್ತು ಅಂತ ಹೇಳಿ ನಾನು ನಮ್ಮ ಮನೆಯವರು ಅಲ್ಲಿ ಪಕ್ಕದಲ್ಲೇ ಇದ್ದ ಸ್ನ್ಯಾಕ್ಸ್ ಇದನ್ನ ತಗೊಳ್ಳೋಣ ಅಂತ ಹೇಳಿ ಹೋದ್ವಿ.
ಮೇಡಮ್, ಈಗ ಗುಂಡು ಹೊಡೆದಾದ್ಮೇಲೆ ಏನಾದ್ರು ಘೋಷಣೆಗಳನ್ನು ಕೂಗ್ತಾ ಇದ್ರಾ ಅಥವಾ ಯಾವ ಥರ?
ಇಲ್ಲ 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 ಇಲ್ಲ, ಅವರು ಆ್ಯಕ್ಚುಲಿ ಹೇಗಿದೆ ಅಂತಂದರೆ, ಅಲ್ಲಿ ಹೋಗಿ ಕುದುರೆಯಿಂದ ಇಳಿದ್ರೆ ಮಧ್ಯ ದೊಡ್ಡ ಖಾಲಿ ಜಾಗ, ಓಪನ್, ಅದು ಎಷ್ಟೋ ಎಕರೆಯಷ್ಟು ಖಾಲಿ ಜಾಗ, ಫುಲ್ಲು ಗ್ರೀನು.
ಅಲ್ಲ, ಅವ್ರು ಯಾವ ಕಡೆಯಿಂದ ಬಂದ್ರು ಅಂತ ಮೇಡಮ್?
ಒಂದು ಸೈಡು ಈ ಹಿಮ ಪರ್ವತ, ಇದು ತುಂಬ ಸುಂದರವಾದ ಜಾಗ, ಅದು ಕಾಣಿಸುತ್ತೆ ವ್ಯೂ. ಇನ್ನೊಂದು ಕಡೆ ಕಾಡಿದೆ, ಪೈನ್ ಟ್ರೀಸ್ ಇರೋ ಕಾಡಿದೆ. ಅವರು ಪೈನ್ ಟ್ರೀಸ್ ಇರೋ ಕಾಡು ಕಡೆಯಿಂದ ಬಂದಿದ್ದು.
ಮೇಡಮ್,
ಬಂದವ್ರು ಎಷ್ಟು ಜನ ಇದ್ರು ಮೇಡಮ್? ಯಾವ ಥರ ಹೊರಟೆ ಹಾಕಿದ್ರು?
ನಾನು ನೋಡಿದ್ದು ಇಬ್ಬರನ್ನ, ಆ್ಯಕ್ಚುಲಿ 4 ಜನ ಇದ್ರು ಅಂತ ಬೇರೆಯವರೆಲ್ಲ ಹೇಳಿದರು. ನಾನು ನೋಡಿದ್ದು ಇಬ್ಬರನ್ನ, ಒಬ್ರನ್ನ ತುಂಬ ಹತ್ತಿರದಿಂದ ನೋಡಿದ್ದೀನಿ.
ಈಗ ಕೆಲವೊಂದು ನೀವು ಹೇಳ್ತೀರಿ ಬೇಜಾರಾಗ್ತದೆ ಈ ಸೋಷಿಯಲ್ ಮೀಡಿಯಾಗಳು, ಈ ಕಾಮೆಂಟ್ಸ್ ನೋಡಿ ಈ ಥರದ್ದು ಅಂತ ಹೇಳಿ ಸಾಕಷ್ಟು ನೋವಾಗುತ್ತೆ, ಕೆಟ್ಟ ಮನಸ್ಥಿತಿ ಅಂಥದ್ದು.
ಬೈಟ್ ಹತ್ರ ಬೈಟ್.
ಅದೇ ಸರ್, ನಾನು ಆ್ಯಕ್ಚುಲಿ ನಾನು ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲೂ ನಾನೇನು ಆ್ಯಕ್ಟಿವ್ ಇಲ್ಲ. ನಂದು ಒಂದು ID ಇರ್ಬೋದು ಬಿಟ್ಟರೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ನಾನು ಯಾವುದೇ ಒಂದು ಇದರೊಳಗೂ ನಾನು ಆ್ಯಕ್ಟಿವೇ ಇಲ್ಲ. ಸುಮ್ಮನೆ ಏನಾರು ಇದ್ದರೆ ನೋಡ್ತೀನಿ ಬಿಟ್ಟರೆ ಆ್ಯಕ್ಟಿವೇ ಇಲ್ಲ. ಹೀಗೆ ನಮ್ಮ ಮನೆಯವ್ರದ್ದು ಆ್ಯಕ್ಟಿವ್ ಇದ್ದಾರೆ. ಹಿಂಗೆ ನಿನ್ನೆ ಸುಮ್ಮನೆ ಅವ್ರದ್ದು ಮೊಬೈಲ್ ಅವ್ರ ನಂಬರಲ್ಲಿ ಹಿಂಗೆ ಸ್ಕ್ರೋಲ್ ಮಾಡ್ಬೇಕಾದ್ರೆ ಹಿಂಗೆ ಒಂದು ಕಮೆಂಟ್ ನೋಡಿದೆ. ಆಗ ನಂಗೆ ಸಖತ್ತು ಬೇಜಾರಾಗ್ಬಿಡ್ತು. ಅದೇ ಟೈಮಿಗೆ ನೀವುಗಳು ಸುವರ್ಣ ಚಾನೆಲ್ ಅವ್ರು ಬಂದಿದ್ರಿ. ನಂಗೆ ಸಖತ್ತು ಹರ್ಟಾಗಿ ನಾನು ಅಳ್ತಾ ಇದ್ದೆ, ಆ್ಯಕ್ಚುಲಿ ತುಂಬ ಅಳ್ತಾ ಇದ್ದೆ. ನಮ್ಮ ದುಃಖ ನಮಗಿರುತ್ತೆ, ನನಗೇನು ಯಾವುದೋ ಹೈಪ್ ತೊಗೊಳ್ಬೇಕು ಇನ್ನೇನೋ ನನಗಿಲ್ಲ. ನನಗೆ ಈಗ ನೀವು ಬಂದು ನನಗೇನೋ ಪ್ರಚಾರ ಕೊಡಿ ಅದೂ ನನಗಿಲ್ಲ. ನನಗೆ ಆ್ಯಕ್ಚುಲಿ ಇಷ್ಟು ದೊಡ್ಡ
ಮೇಡಮ್, ಇದು ವಿಷಯ ಅಲ್ಲ,
ಅಲ್ಲ ಅಲ್ಲ
ಅಲ್ಲ, ಆ್ಯಕ್ಚುಲಿ ಅಂದರೆ ಇಷ್ಟು ದೊಡ್ಡ ಇಶ್ಯೂ,
ಇದು ದೇಶದ ಭಯೋತ್ಪಾದಕ ವಿಷಯ ಮತ್ತೆ ಪ್ರಪಂಚದ ಇಶ್ಯೂ ಆಗಿರ್ತಕ್ಕಂಥ, ಇಡೀ ಪ್ರಪಂಚದಲ್ಲಿ ಈ ಸುದ್ದಿ ಬಗ್ಗೆ ಇದು ಮಾಡ್ತಿರ್ತಕ್ಕಂಥದ್ದು.
ಅಂದರೆ ಇಷ್ಟು ದೊಡ್ಡ,
ಹಾಗಾಗಿ ನೀವು ಎಲ್ಲದಕ್ಕಿಂತ ಹೆಚ್ಚಾಗಿ 28 ಜನ ಸಾವನ್ನಪ್ಪಿದ್ರು ಕೂಡ ಅದ್ರಲ್ಲಿ ಹೆಚ್ಚು ಆ ಘಟನೆ ಬಗ್ಗೆ ವಿವರಣೆ ಕೊಟ್ಟು ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿಯನ್ನು ಹೇಳೋದಕ್ಕೆ ಯಾರಾದರೂ ಒಬ್ರು ಇರ್ಬೇಕಿತ್ತು. ಆ ಸಮರ್ಥವಾಗಿ ತಾವು ವಿವರಣೆ ಮಾಡಿದ್ರಿ. ನಿಜವಾಗ್ಲೂ ನಿಮ್ಮನ್ನ ಅಪ್ರಿಷಿಯೇಟೇ ಮಾಡಬೇಕು. ಇಂಥ ದುಃಖದ ಸನ್ನಿವೇಶದಲ್ಲೂ ಕೂಡ ಇಷ್ಟು ದಿಟ್ಟತನ ತೋರಿಸುವಂಥವ್ರು ಇಲ್ಲ ಮೇಡಮ್.
ಈ ಥರ ಕೆಟ್ಟ ಮನಸ್ಥಿತಿಗಳು ಇರ್ತವೆ ಮೇಡಮ್, ಅಂಥವ್ರಿಗೆ ಏನು ಹೇಳ್ತೀರಿ
ಅಲ್ಲ, ಹೇಳಿ ಒಂದು ನಿಮಿಷ ಮೇಡಮ್.
ಅದೇ ಆ್ಯಕ್ಚುಲಿ ಆ ಒಂದು ಕಮೆಂಟು ಓದಿ ನನಗೆ ತುಂಬ ಹರ್ಟಾಗಿ ನಾನು ಅಳ್ತಾ ಇದ್ದೆ.
ಅಂತ ಹೇಳಿ.
ನಾನು ಅಳೋದನ್ನ ನೋಡಿ ನಮ್ಮ ಅಣ್ಣ ಮತ್ತು ನಮ್ಮನೆಯವರ ಕಸಿನ್ ಇಬ್ಬರೂ ಅಂದರೆ ನಿಮ್ಗಳ ಮೇಲೆ ಇದು ಮಾಡಿದ್ರು. ಆ್ಯಕ್ಚುಲಿ ಅಂದರೆ ನೀವೆಲ್ಲ ನನಗೆ ಅವತ್ತಿಂದನೂ ಹೆಲ್ಪ್ ಮಾಡ್ತಾ ಬಂದಿದ್ದೀರಾ, ಆದರೆ ನನ್ನ ಸ್ಥಿತಿನ ನೋಡಿ ಅವರು ಇದು ಮಾಡಿದರು, ಅದಕ್ಕೇನು ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ.
ಅಲ್ಲ ಮೇಡಮ್, ಈ ಥರದ ಕೆಟ್ಟ ಮನಸ್ಥಿತಿಯವ್ರಿಗೆ ಏನು ಹೇಳ್ತೀರಿ?
ಅವ್ರ ಬಗ್ಗೆ ನನಗಿಲ್ಲ, ನನಗೆ ನನ್ನ ಫ್ಯಾಮಿಲಿಯವ್ರ ಸಪೋರ್ಟ್ ಇದೆ. ನಾನು ಏನು ನನ್ನ ಅಂತ ನನ್ನ ಫ್ಯಾಮಿಲಿಯವ್ರಿಗೆ ಗೊತ್ತಿದೆ.
ಅಲ್ಲ, ಇಡೀ ದೇಶನೇ ನಿಮ್ಮ ಬೆಂಬಲಕ್ಕೆ ನಿಂತಿದೆ ಮೇಡಮ್.
ಹಾಂ
ಅದಕ್ಕೆ ಆ ಮೊಮೆಂಟಿಗೆ ದುಃಖ ಆಯಿತು.
ಇಡೀ ದೇಶನೇ.
ಬಟ್ ಆಮೇಲೆ ನನ್ನ ಫ್ಯಾಮಿಲಿಯವ್ರು ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿದರು. ಈ ಥರ ಕಮೆಂಟ್ಸ್ ಇನ್ನು ಬರ್ತಾ ಇರುತ್ತೆ.
ಅಲ್ಲ ಮೇಡಮ್, ಏನಾಗ್ತಂದ್ರೆ ಮಂಜಣ್ಣಂಗೆ ಒಂದು ನಿಮಿಷ ತಡಿ ಇರ್ತಕ್ಕಂಥ ವಿಷಯ
ಸರ್ ಸರ್ ಸರ್
ಹೌದು ಹೌದು.
ಮಂಜಣ್ಣಂಗೆ ಈಗ ಅವ್ರದ್ದು ಈ ರೀತಿ ಒಂದು ಘಟನೆಯಲ್ಲಿ ತಾನು ಹಿಂಗೆ ಆಗೋಗ್ತೀನಿ ಮತ್ತು ನನಗೆ ಈ ಥರದೊಂದು ಸಿಗುತ್ತೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರಲಿಲ್ಲ. ಬಟ್ ಇವತ್ತು ಅವರಿಗೆ ಗೌರವ ರಕ್ಷೆ ಸಿಕ್ತು ಸರ್ಕಾರದ್ದು, ಇಷ್ಟೆಲ್ಲ ಜನ ಸೇರಿದ್ರು. ಇದು ನಿಮ್ಗೆ ಏನು ಅನ್ಸುತ್ತೆ? ಅವರೊಂದು ಆಸೆ ಅಂದರೆ ಆ ಥರದೊಂದು ಆಸೆ ಖುಷಿ ಪಡ್ತಕ್ಕಂಥ ವ್ಯಕ್ತಿಗೆ ಈ ರೀತಿ ಅಂತ್ಯ ಆಯ್ತು.
ಆ್ಯಕ್ಚುಲಿ ನನಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಇದಾಗಿದೆ ಅಂತ ನನಗೆ ಬ್ಯಾಂಗ್ಳೂರು ಏರ್ಪೋರ್ಟಿಂದ ಹೊರಗೆ ಬಂದಮೇಲೆ ನನಗೆ ಗೊತ್ತಾಗಿದೆ ಈ ಲೆವೆಲ್ಲಿಗೆ ಆಗಿದೆ ಅಂತ. ಅಂದರೆ ದಾರಿಯಲ್ಲೆಲ್ಲ ಅವರು ಇದಕ್ಕೆ ಹೂವು ಹಾಕಿದ್ದಾಗಲಿ, ಹಾರ ಸಮರ್ಪಣೆ ಮಾಡಿದಾಗಲಿ, ಇಷ್ಟು ಮಟ್ಟಿಗೆ ಇದು ಸುದ್ದಿಯಾಗಿದೆ ಅಂತ ನಾನು ಆವಾಗ ಬಂದು ಗೊತ್ತಾಗಿದ್ದು. ಅದೇ ನಾನು ಅಂದ್ಕೊಳ್ತಾ ಇದ್ದೆ, ಇದರಲ್ಲಿ ಈಗ ಮೆರವಣಿಗೆ ಹೋಗ್ತಾ ಇತ್ತಲ್ಲ, ಅವ್ರದ್ದು ಫೋಟೋ ನೋಡಿ ಅವ್ರ ಹತ್ರನೇ ಮಾತಾಡ್ತಿದ್ದೆ, ನಿಮಗೆ ಈ ಥರದ್ದೆಲ್ಲ ಇಷ್ಟ ಅಲ್ಲೇನ್ರಿ, ನೋಡಿ ನಿಮಗೆ ಎಷ್ಟು ಜನ ನಿಮ್ಮ ಇದಕ್ಕೆ ಬಂದು ಸಪೋರ್ಟ್ ಅಂದರೆ ಆಗಿ ಬಂದಿದ್ದಾರೆ, ಎಲ್ಲ ಕಡೆ ನಿಮ್ಮ ಫೋಟೋನೇ ಕಾಣಿಸ್ತಿದೆ, ನೀವು ಅಂದರೆ ಒಂದು ಫೇಮಸ್ ಆಗಬೇಕಿತ್ತು, ಆದರೆ ಈ ಥರ ಆಗಬಾರ್ದಿತ್ತು ಅಂತ ಅದೇ ಹೇಳ್ತಾ ಇದ್ದೆ ನಾನು.
ಇಲ್ಲ, ಅವ್ರಿಗೆ ಆ ಥರದ್ದೊಂದು ಆಸೆ ಯಾವಾಗಲೂ ಇರ್ತಿತ್ತು, ಫ್ಲೆಕ್ಸಲ್ಲಿ ಇರ್ಬೇಕು ಫೋಟೋ ಅನ್ನೋದು ಈ ಥರದ ಆಸೆ, ಆಮೇಲೆ ಜನ ಸೇರಬೇಕು, ನಾನು ಜೊತೆಗಿರ್ಬೇಕು.
ಅಂದರೆ ಅವ್ರು ಹೇಗೆ ಅಂದರೆ ಇವಾಗ ಎಲ್ಲೇ ಆಗಲಿ ಅವ್ರದ್ದು ಯಾರಾದ್ರು ತೀರ್ಕೊಂಡಿದ್ದಾರೆ ಅಂದರೆ ಫಸ್ಟು ಅವ್ರಿಗೆ ಹೋಗಿ ಅಲ್ಲಿ ಯಾವುದೇ ಅಂದರೆ ಅದು ಅಂತ್ಯ ಸಂಸ್ಕಾರಕ್ಕೆ ಹೆಲ್ಪ್ ಆಗಲಿ, ಅವ್ರ ಮನೇಲಿ ಇವಾಗ ಯಾರು ತಕ್ಷಣ ಆ ಥರ ಡೆತ್ ಆದಾಗ ಏನು ಮಾಡಬೇಕು ಅಂತ ತೋಚ್ತಿರಲ್ಲ, ಅವರಿಗೆ ಹೆಲ್ಪ್ ಮಾಡಿ ಕೊನೆಗೆ ಎಲ್ಲ ಮುಗಿಸಿ ಫ್ಯೂನರಲೆಲ್ಲ ಮುಗಿಸಿ ಮನೆಗೆ ಅವ್ರನ್ನ ಅಂದರೆ ಅವರು ಕರೆಕ್ಟ್ ಅವ್ರು ಇನ್ನೇನಿಲ್ಲಪ್ಪ ಏನಾರು ಇದ್ದರೆ ಹೇಳ್ತೀವಿ ಮಂಜಣ್ಣ ನಿನಗೆ ಅಂತ ಹೇಳೋವರೆಗೂ ಇದು ಮಾಡಿ ಬರೋ ಅಂಥ ಇದು ಅವರು ಯಾರಿಗಾದರೂ ಹಾಗೆ ಮಾಡಿದ್ದು. ಮೋಸ್ಟ್ಲಿ ಆ ಥರ ಇದ್ದಿದ್ದಕ್ಕೆ ಅವ್ರದ್ದು ಇದಕ್ಕೆ ಇಷ್ಟು ಜನ ಬಂದರು ಅಂತ ನಾನು ಅವು ಪುಣ್ಯ ಅಂತ ಅನ್ಸುತ್ತೆ ಅದು ನನಗೆ.
ಮೇಡಮ್, CM ಮಾತಾಡ್ತಾನೆ ಈಗ ಹೇಳ್ತಿದ್ರು ಮೇಡಮ್, ಅಂದರೆ ಭದ್ರತೆ ಇದ್ದಿದ್ರೆ ಈ ರೀತಿ 26 ಜೀವಗಳು ಹೋಗ್ತಿರ್ಲಿಲ್ವೇನೋ, ಈಗ ಹೋದ ಜೀವಗಳಂತೂ ವಾಪಸ್ ಬರ್ತಿರ್ಲಿಲ್ಲ, ಭದ್ರತೆ ಲ್ಯಾಪ್ಸ್ ಆಯ್ತೇನೋ ಅನ್ನುವಂಥ ಮಾತನ್ನು CM ಅವರು ಹೇಳಿದರು.
ಆ್ಯಕ್ಚುಲಿ ಅಲ್ಲಿ ನಾವು ಅಲ್ಲಿ ಶ್ರೀನಗರ ಮತ್ತು ಎಲ್ಲ ಕಡೆಯೂ, ಈವನ್ ಪೆಹಲ್ಗಾಮಲ್ಲೂ ಎಷ್ಟು ಭದ್ರತೆ ಅಂದರೆ ಕೆಳಗಡೆ ಅಂದರೆ ಕಣಿವೆಗಿಂತ ಕೆಳಗೆ ನಾವು ಹತ್ಕೊಂಡು ಹೋಗೋಕ್ಕಿಂತ ಕೆಳಗಡೆ ತುಂಬಾ ಭದ್ರತೆ ಇದೆ. ಒಂದೊಂದು 100 ಮೀಟರ್ಸ್ಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಇದಕ್ಕೇ ಫುಲ್ಲಿ ಆರ್ಮ್ಡ್ CRPF ಯೋಧರು ಫುಲ್ ರೆಡಿ ಇದಾಗಿ ನಿಂತಿರ್ತಾರೆ. ಮತ್ತು ಒಂದೊಂದು ಸ್ವಲ್ಪ ಸ್ವಲ್ಪ ದೂರಕ್ಕೇ ಫುಲ್ ಆರ್ಮ್ಡ್ ರೆಡಿ ವೆಹಿಕಲ್ಸ್ ನಿಂತಿರುತ್ತೆ. ಆಮೇಲೆ ಶ್ರೀನಗರಲ್ಲೂ ನೋಡಿದ್ದೀನಿ, ಈವನ್ ಸೋನ್ಮಾರ್ಗ್ ಅಲ್ಲೆಲ್ಲ ಹೋಗೋತ್ತಿಗೆ. ಆಮೇಲೆ ನಮಗೆ ಇದು ಸಿಕ್ಕಿತ್ತು, ಪುಲ್ವಾಮಾ ಸಿಕ್ಕಿತ್ತು. ನಾವು ಅನಂತ್ನಾಗ್ ಜಿಲ್ಲೆ ಇದು ಮಾಡಿಕೊಂಡೇ ಇದು ಅನಂತ್ನಾಗ್ ಜಿಲ್ಲೆಯಲ್ಲೇ ಇರೋದಲ್ಲ, ಹೋಗೋತ್ತಿಗೆ ನಾನು 3 ದಿನದಿಂದನೂ ನೋಡ್ತಿದ್ದೆ. ಒಂದೊಂದು ಟೈಮ್ ಟೈಮ್ ಗ್ಯಾಪಲ್ಲಿ ಈ ಆರ್ಮಿದು ವೆಹಿಕಲ್ ಬೀಟ್ ಹೊಡೆಯುತ್ತೆ. ಆವಾಗ ನಾನು ಅಂದ್ಕೊಳ್ತಿದ್ದೆ, ಇಲ್ಲಿ ಏನು ಎಷ್ಟು ಚೆನ್ನಾಗಿದೆ, ಏನು ಈ ಥರ ಇದೇ ಇಲ್ಲ, ಆದರೂ ಇಷ್ಟೆಲ್ಲ ಇದಾಗುತ್ತಲ್ಲ, ಇಷ್ಟೆಲ್ಲ ಯಾಕೆ ಆರ್ಮ್ಡ್ ಇವ್ರು ಇರಬೇಕು. ಆಮೇಲೆ ಆ ಯೋಧರನ್ನ ನೋಡಿ ನನಗೆ ಅನಿಸ್ತಿತ್ತು, ಯಾಕಂದರೆ ಆ ಬಂದೂಕೆ ಅಷ್ಟು ಭಾರ, ಅವ್ರ ಡ್ರೆಸ್ಸು, ಆ ಫುಲ್ಲು ಆ ಯೂನಿಫಾರ್ಮ್ ಅಷ್ಟು ಭಾರ, ಅವ್ರು ಕೂತ್ಕೊಳ್ಳೋ ಹಾಗೂ ಇಲ್ಲ, ಅವ್ರು ನಿಂತ್ಕೊಂಡೇ ಇರಬೇಕು ಹವರ್ಸ್ ಟುಗೆದರ್. ಇಷ್ಟೆಲ್ಲ ಕಷ್ಟಪಟ್ಟು ಅಂದರೆ ರಕ್ಷಣೆ ನಮಗೆ ಕೊಡ್ತೀಯಾರಲ್ಲ, ಇಷ್ಟೆಲ್ಲ ಯಾಕೆ ಬೇಕಿಲ್ಲ, ಆರಾಮಾಗೇ ಇದೆಯಲ್ಲ ಅಂತ ಅನಿಸ್ತಾ ಇತ್ತು. ಏನಂದರೆ ಕೆಳಗಡೆ ಸೆಕ್ಯೂರಿಟಿ ಇದೆ, ಆದರೆ ನಾವು ಮೇಲ್ಗಡೆ ಹೋಗ್ತೀವಲ್ಲ, ಅಲ್ಲಿ ಯಾರೂ ಮಿಲ್ಟ್ರಿ ಅವರಾಗಲಿ ಯಾರೂ ಇರಲಿಲ್ಲ. ಅದು ಇದ್ದಿದ್ರೆ ಅವ್ರು ಖಂಡಿತ ಬರ್ತಾನೆ ಇರಲಿಲ್ಲ, ಟ್ರೈಯೂ ಮಾಡ್ತಾ ಇರಲಿಲ್ಲ.
ಆಮೇಲೆ ಜೂನ್ ತಿಂಗಳಿಂದ ಫಸ್ಟ್ ವೀಕಿಂದ ಸ್ಟಾರ್ಟ್ ಮಾಡಬೇಕಿತ್ತು ಟ್ರಾವೆಲ್ಸ್ ಏಜೆನ್ಸಿಯವರು ಅಲ್ಲಿ ಹೋಗೋದಕ್ಕೆ. ಬಿಫೋರ್ that ಈ ಥರ ಟೂರಿಸ್ಟ್ಗಳನ್ನು ಕರ್ಕೊಂಡೋಗಿ ಇದಕ್ಕೆ ಕಾರಣ ಆಯಿತು.
ಅಂದರೆ ಜೂನಲ್ಲೇನೋ ಅಮರನಾಥ್ ಯಾತ್ರಾ ಅಂತೆ, ಬಟ್ ನಾವೆಲ್ಲ ಇದಕ್ಕೆ ಹೋಗಿದ್ದು, ಅಮರನಾಥ್ ಯಾತ್ರಕ್ಕೂ ಇದಕ್ಕೂ ಏನೂ ಇದಿಲ್ಲ.
ಅಲ್ಲ, ಇಲ್ಲಿ ಈ ಪರ್ಟಿಕ್ಯುಲರ್ ಪ್ಲೇಸ್ಗೆ ಜೂನಿಂದಲೇ ಸ್ಟಾರ್ಟ್ ಮಾಡೋದು ಅಂತ ಇತ್ತಂತೆ. ಅಷ್ಟರೊಳಗೇನೆ ಟ್ರಾವೆಲ್ಸ್ನವ್ರು ಬುಕ್ ಮಾಡಿ ಕರ್ಕೊಂಡೋಗಿ ಈ ಥರ ಆಗ್ಬಿಟ್ಟಿದೆ.
ಬಟ್ ಈಗ ನನಗೆ ಗೊತ್ತಿರೋ ಹಾಗೆ ನಮ್ಮನೆಯವರ ಫ್ರೆಂಡ್ಸೇ 2-3 ಬ್ಯಾಚು ಈಗೊಂದು 15-20 ದಿನದಿಂದ ಹೋಗಿ ಎಲ್ಲ ಸೇಫಾಗಿ ವಾಪಸ್ ಬಂದಿದ್ದಾರೆ.
ಹೌದು,
ಮೇಡಮ್, ಈಗ ಒಂದು ವಿಡಿಯೋ ವೈರಲ್ ಆಯ್ತು ಮೇಡಮ್, ನಿಮ್ಮ ಅಭಿಜಯ್ ಅವರನ್ನು ಒಬ್ಬರು ಮುಸ್ಲಿಮ್ಸು ಯುವಕ ಎತ್ಕೊಂಡ್ ಬರ್ತೀರ, ಯಾರು ಏನು?
ಅದು ಯಾವ ಸಂದರ್ಭ, ಅದು ಹೆಂಗಾಯ್ತು ಅದು?
ಅದು ಆ್ಯಕ್ಚುಲಿ ಎಲ್ಲ ಅಟ್ಯಾಕ್ ಜಸ್ಟ್ ಒಂದು 5-10 ಮಿನಿಟ್ಸ್ ಒಳಗೆ ಅಷ್ಟು ಅಟ್ಯಾಕ್ ಆಗಿ ಅವರೆಲ್ಲೋ ಹೋಗಿಬಿಟ್ರು, ಎಲ್ಲಿ ಹೋದರು ಅಂತ ಗೊತ್ತಾಗಲಿಲ್ಲ. ಸೊ ನಾವು ಈಗ ಅಂದರೆ ಅಟ್ಲೀಸ್ಟ್ ಈ ವಿಚಾರ ತಿಳಿಸ್ಬೇಕಲ್ಲ, ಅದಕ್ಕಾರು ಫೋನಿಗೆ ಅಂತೆಲ್ಲ ಹೇಳಿ ಇದು ಮಾಡ್ತಿದ್ವಿ. ನೆಟ್ವರ್ಕ್ ಇರಲಿಲ್ಲ ಅಲ್ಲಿ, ಯಾರೂ ಇರಲಿಲ್ಲ. ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆಯಿಂದ 1 ಅವರು ನಾವು, ನೀವು ಅದೇ ಕ್ಲಿಪ್ಪಿಂಗ್ಸಲ್ಲಿ ನೋಡಿರ್ಬೋದು, ಅದೇ ನ್ಯೂಲಿ ಮ್ಯಾರಿಡ್ ಕಪಲ್ಲು, ಆಮೇಲೆ ಇನ್ನೊಬ್ಬರು ತಾಯಿ ಮಗ, ಒಂದು 4ನೇ ಕ್ಲಾಸಿನ ಹುಡುಗ, ನಾವು ಮತ್ತು ನಾವು ಎಲ್ಲರೂ ಹೆಲ್ಪಿಗೋಸ್ಕರ ಇದು ಮಾಡ್ತಾಯಿದ್ವು.
ನೀವು ನಿಂತ್ಕೊಂಡಿರ್ತೀರಿ, ಇನ್ನೊಬ್ರು ಲೇಡಿ ಮಾತಾಡ್ತಾರೆ.
ಇನ್ನೊಬ್ಬರು ಲೇಡಿ ಅಳ್ತಾ ಇರ್ತಾರೆ ನಮ್ಮ ಮನೆಯವರಿಗೆ ಉಳಿಸಿ ಅಂತ ಹೇಳಿ, ಇನ್ನೊಬ್ಬ ಚಿಕ್ಕ ಹುಡುಗ ಇದು ಮಾಡ್ತಿರ್ತಾನೆ.
ಹೌದು.
ಸೊ ಆ ಟೈಮಲ್ಲಿ ಒಂದು ಮುಕ್ಕಾಲು ಗಂಟೆ ಯಾರೂ ಅಲ್ಲಿ ಬರಲೂ ಇಲ್ಲ. ಆಮೇಲೆ ಇಬ್ಬರು ಲೋಕಲೈಟ್ಸು ಅವರು ಲೋಕಲ್ನವರು ಅಂತ ಹೇಳಿದರು, ಅವ್ರು ಬಂದರು. ನಾನು ಅವ್ರ ಹತ್ರ ಒಬ್ರ ಹತ್ರ ಮೊಬೈಲ್ ಕೇಳಿದೆ, ಹಿಂಗೆ ವಿಚಾರ ಆಗಿದೆ ಅಂತ ತಿಳ್ಸೋಕ್ಕೆ ಅಂತ. ಬಟ್ ನಂಗೆ ಆವಾಗಲೂ ನೆಟ್ವರ್ಕ್ ಸಿಗಲಿಲ್ಲ, ಕನೆಕ್ಟ್ ಆಗಲಿಲ್ಲ. ಆ್ಯಕ್ಚುಲಿ ನಂಗಲ್ಲಿ ನಮ್ಮ ಮನೆಯವ್ರನ್ನ ಬಿಟ್ಟು ಬರಬಾರ್ದು ಅಂತ ನಾನು ನನ್ನ ಮಗ ಅಲ್ಲೇ ಕೂತಿದ್ವಿ.
ಬಟ್ ಆಮೇಲೆ ಇನ್ನೂ ಇಬ್ಬರು ಬಂದರು, ಒಟ್ಟೊಂದು 6 ಜನ ಬಂದರು ಅಲ್ಲಿ. ಏನಾಗಿದೆ ಪರಿಸ್ಥಿತಿ ಇದು ಮಾಡೋಕ್ಕೆ. ಅವ್ರು ಬಂದುಬಿಟ್ಟು ಏನೂ ಹೆದರಬೇಡಿ, ಆರ್ಮಿಯವ್ರಿಗೆ ವಿಚಾರ ಗೊತ್ತಾಗಿದೆ, ಎಲ್ಲರೂ ಬರ್ತಾ ಇದ್ದಾರೆ, ಈಗ ನಾವಿಲ್ಲಿಂದ ಹೋಗೋಣ, ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ನಾನು ನನ್ನ ಮಗ ಇಲ್ಲ ನಾವು ಬರಲ್ಲ ಅಂತ ಫಸ್ಟ್ ಇದು ಮಾಡಿದ್ವಿ. ಬಟ್ ಅವ್ರು ಏನು ಹೇಳಿದರು, ಈಗ ಇವಾಗ ನಾವು ಏನು ಯೋಚನೆ ಮಾಡಿದೆ ಅಂದರೆ, ನಮಗೆ ನನ್ನ ಗಂಡನ ಕರ್ಕೊಂಡು ಬರ್ಲಿಕ್ಕಾಗಲ್ಲ, ಕುದುರೆ ಮೇಲೆಲ್ಲ ಇದು ಮಾಡ್ಲಿಕ್ಕಾಗಲ್ಲ, ಏರ್ ಲಿಫ್ಟೇ ಆಗಬೇಕು, ಅಟ್ಲೀಸ್ಟ್ ವಿಚಾರಾರು ತಿಳಿಸ್ಬೇಕಲ್ಲ ಹೀಗೀಗೆ ಆಗಿದೆ ಅಂತೇಳಿ. ಹಾಗಾಗಿ ನಾವು ಕೆಳಗೆ ಬರಲೇಬೇಕು. ಅವರು ಏನು ಹೇಳಿದರು, ಈಗ ಅಟ್ಯಾಕ್ ನಿಂತಿದೆಯೋ ಇಲ್ಲೋ ಗೊತ್ತಿಲ್ಲ, ಈಗ ನೀವು ಅಟ್ಲೀಸ್ಟ್ ನೀವು ಬದುಕಿದ್ದೀರ, ಬನ್ನಿ ಕೆಳಗೆ ಹೋಗೋಣ, ಬೇರೆದೆಲ್ಲ ಆರ್ಮಿ ನೋಡ್ಕೊಳ್ಳುತ್ತೆ, ನೀವು ಬನ್ನಿ ಅಂತ ಹೇಳಿ ನಮಗೆ ಕರ್ಕೊಂಡು ಬಂದರು. ನನ್ನ ಮಗನಿಗೆ ಸ್ವಲ್ಪ ಹೆಲ್ತ್ ಇದಾಗಿ ಅವನಿಗೆ ಸುಸ್ತಾಗಿತ್ತು.
ಸುಸ್ತಾಗಿ
ಸೊ ಅವರು ಅವನನ್ನು ಬೆನ್ನ ಮೇಲೆ ಕೂರ್ಸ್ಕೊಂಡು ಬಂದರು. ಇನ್ನೊಬ್ಬ ಹುಡುಗ ನನ್ನನ್ನು ಕೈ ಹಿಡ್ಕೊಂಡು ಇದು ಮಾಡಿ ಕೆಳಗೆವರೆಗೂ ಬಿಟ್ಟ ನಮಗೆ.
ಎಷ್ಟೊಂದು ಅರ್ಧ ಗಂಟೆ ಆಗಿತ್ತು.
ಅರ್ಧ ಮುಕ್ಕಾಲು ಗಂಟೆ ಸರ್, ಅದೊಂದು 3-4 ಕಿಲೋಮೀಟ್ರ್ ದಾರಿ, ಅದು ಬರೋದೇ ತುಂಬ ಕಷ್ಟ. ಅದು ಹೆಂಗೆ ಬಂದ್ವಿ ಅಂತ ನಮಗೆ ನಿಜವಾಗ್ಲೂ ಈಗ ಯೋಚನೆ ಮಾಡಿದರೆ ಅದು ಹೆಂಗೆ ಇದೆಲ್ಲ ಹೆಂಗಾಯ್ತು ಅನ್ನೋದೇ ಇದಾಗಿ ಆಶ್ಚರ್ಯ ಆಗುತ್ತೆ.
ಇಲ್ಲ ಮೇಡಮ್, ಈಗ ಇನ್ನೊಂದೇನೆಂದ್ರೆ, ನೀವು ವೆರಿ ಫಸ್ಟ್ ರಿಯಾಕ್ಷನ್ ಕೊಡ್ಬೇಕಾದ್ರೆ ನಮ್ಮ ಜೊತೆಗೂ ಮಾತಾಡಿ ಹೇಳಿದ್ರಿ, ಬೇರೆ ಪತಿಕೋ ಮಾರನ ಮುಜೆ ಬಿ ಮಾರೋ ಅಂತ ಹೇಳಿ. ನಿಮ್ಮ ಮಗ ಕುತ್ತೆ ಅಂದ್ರೆ ಆ ಸಂದರ್ಭದಲ್ಲಿ, ಆ ಸನ್ನಿವೇಶದಲ್ಲಿ ಇಷ್ಟು ದಿಟ್ಟತನದ ಉತ್ತರ ಉಗ್ರಗಾಮಿಗಳಿಗೆ ಕೊಡುವಂತ ಮಾನಸಿಕ ಸ್ಥೈರ್ಯ ನಿಮ್ಗೆ ಹೇಗೆ ಇದಾಯ್ತು?
ಸರ್, ಆ್ಯಕ್ಚುಲಿ ನನಗೆ ನನ್ನ ಗಂಡನ್ನ ಆ ಸ್ಥಿತಿಯಲ್ಲಿ ನೋಡಿ ಅವರ ಜೀವನ ಇಲ್ಲ ಅಂತಂದಾಗ ನನಗೆ ಈಗಲೂ ನನಗೆ ಸಾವಿಂದ ಹೆದರಿಕೆನೇ ಇಲ್ಲ. ಈಗ ಬಂದು ನನಗೆ ಯಾರು ಸಾಯಿಸಿದ್ರು ನಾನು don't care ಅನ್ನೋ ರೀತಿಯಲ್ಲೇ ನಾನಿದ್ದೀನಿ. ಅವರೇ ಇಲ್ಲ ಅಂದಮೇಲೆ ನಾನು ಯಾಕಿರಬೇಕು? ನನಗೆ ಮನ್ಸಿಗೆ ಬಂದಿದ್ದದೇ, ನಾವು ಅಷ್ಟು ಹಂಗಿದ್ದವ್ರು ನಾವು, ಅವರಿಲ್ಲ ಅಂದಮೇಲೆ ನಾನು ಯಾಕಿರಬೇಕು? ಸೊ ನಮ್ಮನ್ನು ಸಾಯಿಸ್ಬಿಟ್ರೆ ಆರಾಮಾಗೆ ಮುಗೀತಲ್ಲ, ಎಂಡ್ ಅಲ್ಲ, the end. ಆ ಇದರಲ್ಲೇ ನಾನು ಹೇಳಿದ್ದು.
ಈಗ
ಅಂದರೆ ಮಗನಿಗೋಸ್ಕರ ಏನೋ ಅವನು ಸಾಯಿಸಲಿಲ್ಲ, ಏನೋ ಜೀವ ಉಳಿದಿದೆ ಅಂತ ಇದ್ದೀನಿ ಅಷ್ಟೆ.
ಒಂದು ದ್ವಿತೀಯ PUC 97% ತಗೊಂಡಿದ್ದ, ಒಂದು ರ್ಯಾಂಕ್ ಬಂದಿರ್ತಕ್ಕಂಥ ತುಂಬ ಖುಷಿ ಇತ್ತು. ಆ ಸೆಲೆಬ್ರೇಷನ್ ಅಲ್ಲಿ ತುಂಬಾ ಸಂತೋಷವಾಗಿ ಹೋಗಿದ್ರಿ. ಇಡೀ ಕುಟುಂಬಕ್ಕೆ ಈ ಥರದೊಂದು ಆಘಾತ ಕಾಣುತ್ತೆ ಅಂತ ಹೇಳಿ, ಯಾಕಂದ್ರೆ ಲೈಫ್ ಟೈಮ್ ಆಘಾತ ಅನ್ಸುತ್ತಾ?
ನಾವು ಏನೋ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿದ್ರೆ ಹೋಗ್ತಾನೆ ಇರಲಿಲ್ವಲ್ಲ ಸರ್. ಈ ಥರ ಆಗತ್ತೆ.
ಅಲ್ಲ, ನಿಮ್ಮ ತಾಯಿಯವರು ಕೂಡ ಅವರು ಎಲ್ಲೋ ಕಾಶ್ಮೀರ ಪ್ರವಾಸ ಬೇಡ ಬೇಡ ಅಂತ ಹೇಳಿದ್ರು.
ಅದೇ ಆ್ಯಕ್ಚುಲಿ ಅತ್ತೆ, ನಮ್ಮ ಅತ್ತೆ ಬೇಡ ಬೇಡ ಅಂತಲೇ ಹೇಳ್ತಾರೆ ಅಂತಲೇ ಅತ್ತೆಗೆ ಹೇಳೇ ಇರಲಿಲ್ಲ ನಾವು ಹೊರಡ್ತೀವಿ ಅಂತ. ಒಂದು 4 ದಿನದ ಮುಂಚೆ ನಮ್ಮನೆಯವರ ಮಾವ, ಸೋದ್ರ ಮಾವ ಮತ್ತು ಅವ್ರ ಮಕ್ಕಳು ಮನೆಗೆ ಬಂದಿದ್ದರು. ಅವರಿಗೆ ಹೀಗೆ ಮಾತಾಡ್ತಾ ವಿಚಾರ ಹೇಳಿದ್ವಿ. ಅವ್ರಿಗೆ ಹೇಳಿದ್ಮೇಲೆ ಅತ್ತೆಗೆ ಮತ್ತೆ ಹೇಳಿಲ್ವಲ್ಲ ಆ ಥರ ಇದಾಗತ್ತೆ ಅಂತ ಹೇಳಿ ಅವ್ರು ಬೇಡ ಅಂತ ಹೇಳ್ತಾರೆ ಅಂತಲೇ ಗೊತ್ತಿತ್ತು. ಸುಮ್ಮನೆ ಮತ್ತೆ ಟೆನ್ಷನ್ ಮಾಡ್ಕೊಳ್ತಾರೆ, ಮತ್ತು ಬೇರೆ ಏನಾದ್ರು ಹಿಂಗೆ ನೆಗೆಟಿವ್ ಆಗಿ ಹೇಳ್ತಾರೆ, ನಾವು ಟ್ರಿಪ್ ಹೊರಟಿದ್ದೀವಿ ಬೇಡ ಅಂತಲೇ ಹೇಳಿರಲಿಲ್ಲ. ಆಮೇಲೆ ಒಂದು 4-5 ದಿನ ಇದ್ದಾಗ ಹೇಳೋಣ ಅಂತೇಳಿ ಸುಮ್ಮನಾಗಿದ್ವಿ.
ಬಟ್ ನೀವು ಒಂದು ಬ್ಯಾಂಕ್ ಅಂದ್ರೆ ಬ್ರಾಂಚ್ ಮ್ಯಾನೇಜರ್ ಆಗಿ ನೀವು ಎಲ್ಲ ಥರದ ಜೊತೆ ಜನರ ಜೊತೆಗೆ ಸಂಭಾಳಿಸಿ ಒಂದು ಹಂತದಲ್ಲಿ ನಿಮ್ಗೆಲ್ಲ ವಿಷಯಗಳು ಗೊತ್ತಿರೋದ್ರಿಂದ ಈ ಪರಿಸ್ಥಿತಿ ನಿಭಾಯಿಸಲಿಕ್ಕೆ ಅನುಕೂಲ ಆಯಿತು ಅನ್ಸುತ್ತೆ.
ಆ ಸಿಚುಯೇಷನ್ನೇ ಬೇರೆ, ಇದೇ ಬೇರೆ ಸರ್.
ಯಾಕಂದ್ರೆ ಬೇರೆ ಬೇರೆ ಯಾಕಂದ್ರೆ ಒಂದು ಕಮ್ಯುನಿಕೇಶನ್ ನೀವು ಅಲ್ಲಿಂದ ಒಂದು ಕಮ್ಯುನಿಕೇಶನ್ ಹೀಗೆ ನಡೆದಿದೆ ಘಟನೆ ಅಂತ ಹೇಳದೆ ಹೋಗಿದ್ರೆ ಅಲ್ಲಿ ಮೊಬೈಲ್ ನೆಟ್ವರ್ಕಲ್ಲಿ ಅಷ್ಟು ಸಿಗ್ತಿರ್ಲಿಲ್ಲ. ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು, ನೆಟ್ವರ್ಕ್ ಇಲ್ಲ, ಅದು ಇರೋ ಒಂದು ನೆಟ್ವರ್ಕಲ್ಲಿ ಸ್ವಲ್ಪ ಬ್ಯಾಟ್ರಿನಲ್ಲಿ ನೀವು ಇಡೀ ಕಮ್ಯುನಿಕೇಶನ್ ಕುಟುಂಬಸ್ಥರಿಗೆ ಹೇಳಿ ಒಂದು ವ್ಯವಸ್ಥೆ, ನಿಮ್ಗೆ ಒಂದು ಕಾಲು ನಿಮ್ಮನ್ನ ನೆರವು ಸಿಗಂಗೆ ಮಾಡ್ತು. ಆ ನೀವು ಕಮ್ಯುನಿಕೇಶನ್ ಮಾಡಕ್ಕೆ ನಿಮ್ಗೊಂದು ಕೆಲಸದ
ನಾವು ಆ ಕಮ್ಯುನಿಕೇಷನ್ನೇ ಬೇರೆ, ಇದೇ ಬೇರೆ ಸರ್. ಯಾವಾಗ ನನ್ನ ಲೈಫ್ನ ನಾನು ಕಳ್ಕೊಂಬಿಟ್ಟೆ, ನನಗೊಂಥರ ಏನೇ ಆಗಲಿ ನೋಡೋಣ, ಒಟ್ಟು ಕೆಳಗೆ ಬರಬೇಕು, ನನ್ನ ಗಂಡ, ನಾನು, ನನ್ನ ಮಗ ಬಂದರೆ ಮೂರು ಜನ ಒಟ್ಟಿಗೆ ಶಿವಮೊಗ್ಗಕ್ಕೆ, ಫಸ್ಟ್ ಶಿವಮೊಗ್ಗಕ್ಕೆ ಬಂದುಬಿಡ್ಬೇಕು, ಫ್ಯಾಮಿಲಿಗೆ ಜೊತೆ ಬಂದುಬಿಡ್ಬೇಕು, ಅಷ್ಟೇ ನನ್ನ ಇಂಟೆನ್ಷನ್ ಇದ್ದಿದ್ದು. ಅದಕ್ಕೋಸ್ಕರನೇ ನಾನು ಒಂಥರ ಅಷ್ಟು ಇದಾಗಿದ್ದು.
ಹೋರಾಟ.
ವರ್ಷ ಇದ್ರಕ್ಕಿಂತ ವರ್ಷ ನಾನು ಇನ್ನೇನು ನನ್ನ ಲೈಫಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.